ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇದು ನಿಮಗೆ ಒಂದು ವಿಶೇಷವಾದ ಹಬ್ಬದ ಆಚರಣೆಯನ್ನು ಮಾಹಿತಿ ನಿಮಗೆ ತಲುಪಿಸೋಣ ಅಂತ. ಯಾಕಂದರೆ ಇದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಮುದಗಲ್ ಎಂಬ ಪಟ್ಟಣದಲ್ಲಿ ಆಚರಿಸುವಂಥ ಒಂದು ಬಹುದೊಡ್ಡ ಹಬ್ಬ. ಕೇವಲ ಈ ಹಬ್ಬ ಅಂದರೆ ಅದು ಮೊಹರಂ ಹಬ್ಬ ಮುದುಗಲ್ಲಿಗೆ ಅಷ್ಟೇ ಸೀಮಿತಗೊಳ್ಳದೆ ಇಡೀ ಕರ್ನಾಟಕಾದ್ಯಂತ, ಅದರಲ್ಲೂ ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬ ಮೊಹರಂ ಹಬ್ಬ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಮುದುಗಲ್ಲಲ್ಲಿ ಆಚರಿಸುವಂಥ ಈ ಮೊಹರಂ ವಿಶೇಷತೆಗಳನ್ನು ನಾವು ನೋಡ್ತಾ ಹೋದರೆ, ಇಲ್ಲಿ ಮುಖ್ಯವಾಗಿ ಕೇವಲ ಆ ಊರಿನವರಷ್ಟೇ ಸೇರಿಸಿ ಸೇರಿ ಅಂದರೆ ಹಿಂದೂ ಮುಸ್ಲಿಂ ಅಷ್ಟೇ ಸೇರಿ ಆಚರಿಸುವ ಹಬ್ಬ ಅಷ್ಟೇ ಅಲ್ಲದೆ ಕೂಡ ಈ ಹಬ್ಬವನ್ನು ನೋಡಲು ರಾಜ್ಯ ಬೇರೆ ರಾಜ್ಯದ ಜನರು ಕೂಡ ಇಲ್ಲಿ ಆಗಮಿಸ್ತಾರೆ. ಅದೊಂದು ವಿಶೇಷ ಅಂತಲೇ ಹೇಳ್ಬೋದು ನಾವಿಲ್ಲಿ. ಯಾಕಂತಂದರೆ ಈ ಹಬ್ಬ ಹಿಂದೂ ಮುಸ್ಲಿಮರ ಸರ್ವಧರ್ಮ ಸಮನ್ವಯತೆಯನ್ನು ಸಾರ್ತಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲ ಧರ್ಮದ ಜನರು ಭಾಗಿಯಾಗಿ ಈ ಹಬ್ಬವನ್ನು ಸಂತೋಷದಿಂದ ಆಚರಿಸ್ತಾರೆ. ಇಲ್ಲಿ ಯಾವುದೇ ಕೋಮು ಸಂಘರ್ಷಗಳಿಗೆ ಅವಕಾಶಗಳೇ ಇಲ್ಲ. ಅಂಥ ಹಬ್ಬವನ್ನು ಕಣ್ತುಂಬಿ ನೋಡೋದೇ ಒಂದು ಸಂತೋಷ ಅಂತ ಅನಿಸುತ್ತೆ. ಇಲ್ಲಿ ಮುಖ್ಯವಾಗಿ ಈ ಹಬ್ಬದ ಆಚರಣೆ ಒಂದು ಸ್ವಲ್ಪ ಹಿನ್ನೆಲೆ ಹೇಳೋದಾದರೆ, ಈ ಬಿಜಾಪುರ ಆದಿಲ್ ಶಾಹಿಗಳು ಮುದಗಲ್ ಕೋಟೆಯನ್ನು ವಶಪಡಿಸಿಕೊಂಡು ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಈ ಆಲಂ ದೇವರು ಅಥವಾ ಅಲೈ ದೇವರನ್ನು ಇಲ್ಲಿ ತಂದು ಪ್ರತಿಷ್ಠಾಪಿಸಿದ್ದಾರೆ ಎಂಬ ಮಾಹಿತಿ ಇದೆ. ಹಸನ್ ಹುಸೇನ್ ಅಂತ ಎರಡು ದೇವರನ್ನು ಪ್ರತಿಷ್ಠಾಪಿಸಿದ್ದಾರೆ ಎಂಬ ಮಾಹಿತಿಯನ್ನು ನಾವು ನೋಡ್ಬೋದು ಇತಿಹಾಸದಲ್ಲಿ. ಈಗಾಗಲೇ ಈ ಮೊಹರಂ ಬಗ್ಗೆ ಸುಮಾರು ಜನ ಲೇಖನಗಳನ್ನು, ಹೇಳಿಕೆಗಳನ್ನು ಮತ್ತು ಸಂದರ್ಶನಗಳು ಸುಮಾರು ಜನ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಡಾಕ್ಟರ್ ರಹಮತ್ ತರೀಕೆರೆ ಸರ್ ಅವರು ಕೂಡ ಈ ಮೊಹರಂ ಬಗ್ಗೆ ವಿಶೇಷವಾದ ಲೇಖನ ಮತ್ತು ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ನಾವು ಈ ಹಬ್ಬನ ಒಂದು ಶೈಕ್ಷಣಿಕ ಮತ್ತು ಸಾಹಿತ್ಯಿಕ ನೋಡೋಕ್ಕಿಂತ ಮುಖ್ಯವಾಗಿ ಯಾಕೆ ಜನರು ಒಂದು ದೇವರು ಒಂದು ಕೋಟೆ ಒಳಗಡೆ ಹೋಗಿ ಪ್ರವೇಶ ಮಾಡಿ ಅಲ್ಲಿ ಕೋಟೆ ಒಳಗಡೆ ಇನ್ನೂ ಅವರ ತಮ್ಮ ಇರ್ತಾನೆ, ಅವನನ್ನು ಭೇಟಿ ಆಗಬೇಕಂತ ಸಂದರ್ಭ ಬಂದಾಗ ಅವರು ಒಳಗಡೆ ಬಿಡೋದಿಲ್ಲ ಈ ದೇವರನ್ನು. ನಾವು ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನೆಲ್ಲ ಸಂದರ್ಶನ ಕೇಳಿದಾಗ ಅಲ್ಲಿನ ಹಿರಿಯರು ಹೇಳ್ತಾರೆ, ಇಲ್ಲ, ಈ ದೇವರು ಕೋಟೆ ಒಳಗಡೆ ಪ್ರವೇಶ ಮಾಡಿದರೆ ಪ್ರಳಯ ಆಗುತ್ತೆ, ಆ ಕಾರಣಕ್ಕೆ ಇದು ನಾವು ದೇವರು ಒಳಗಡೆ ಹೋಗಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕಿಕ್ಕಿರುವಂಥ ಜನ ನೋಡ್ಬೋದು, ಕಣ್ಣಿಗೆ ನೋಡಿದಷ್ಟು ಸಾಗರದಂತೆ ಜನರಿರ್ತಾರೆ. ಒಂದೇ ಒಂದು ಇರುವೆ ಕೂಡ ಹೋಗುವಷ್ಟು ಸಂದರ್ಭ ಅಷ್ಟು ಜನ ಸೇರಿರ್ತಾರೆ. ಏನು ನೋಡ್ತಾರೆ ಸೇರಿದ ಎಲ್ಲ ಜನರು ಅಂತಂತಂದರೆ ಆ ದೇವರು ಕೋಟೆ ಒಳಗೆ ಹೋಗುತ್ತಾ ಅನ್ನೋ ಕುತೂಹಲನೇ ಎಲ್ಲರಿಗಿರುತ್ತೆ. ಆದರೆ ಆ ದೇವರನ್ನ ಕೋಟೆಯ ಒಳಗಡೆ ಕೂತು ಹೋಗೋದೇ ಇಲ್ಲ ಮತ್ತು ಹೋಗೋಕ್ಕೆ ಬಿಡೋದಿಲ್ಲ. ಯಾಕೆ ಬಿಡೋದಿಲ್ಲ ಅಂತಂತಂದರೆ ದೇವರು ಏನಾದರೂ ಒಳಗಡೆ ಹೋದರೆ ಇಡೀ ಭೂಮಿ ಪ್ರಳಯ ಆಗುತ್ತೆ ಅನ್ನೋ ನಂಬಿಕೆ ಅವರಲ್ಲಿದೆ.
ಆ ಕಾರಣಕ್ಕೆ ಆ ದೇವರು ಒಂದು ಕೋಟೆ ಒಳಗೆ ಹೋಗಿ ಪ್ರವೇಶ ಮಾಡಿ ಪುನಃ ಮತ್ತೆ ಬಂದು ಅದು ತನ್ನ ಜಾಗವನ್ನು, ಅಂದರೆ ಮೇಗಳಪೇಟೆ ಸೇರುವಂಥ ಜಾಗವನ್ನು ನೋಡೋಕ್ಕೆ ಜನ ಇಷ್ಟು ಜನ ಕಿಕ್ಕಿರಿದು ಸೇರ್ತಾರೆ. ಆ ನೋಡಿ, ಅಲ್ಲಿ ಕೋಟೆಯ ಮೇಲೆ ಆಗಲಿ ಆ ಕಡೆ ಕೋಟೆಯ ಮೇಲೆ ಜನ ತುಂಬಿದ್ದಾರೆ. ಎಷ್ಟೋ ಜನ ಈ ಜನಸಂಖ್ಯೆ ಚದುರಿಸೋಕ್ಕೋಸ್ಕರ ಪೊಲೀಸರು ಲಾಠಿಯನ್ನೇ ಇಡಬೇಕಾದ ಸಂದರ್ಭ ಬರುತ್ತೆ. ಅಂಥ ವಿಶೇಷವಾದ ಹಬ್ಬ ನಮ್ಮ ಕರ್ನಾಟಕದಲ್ಲಿದೆ ಇಲ್ಲಿ. ಮತ್ತು ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಕವ್ವಾಲಿ ಪದಗಳನ್ನು ಆಡ್ತಾರೆ, ಹೆಜ್ಜೆ ಆಡ್ತಾರೆ, ಛತ್ರಿಗಳನ್ನ ಹಿಡ್ಕೊಂಡು. ಈ ನಾವು ಈ ಥರದ ವಿಶೇಷ ಆಚರಣೆಯನ್ನು ಕರ್ನಾಟಕದ ಬೇರೆ ಪ್ರದೇಶಗಳಲ್ಲಿ ನೋಡೋಕ್ಕಾಗಲ್ಲ, ನಾವು ಮುದಗಲ್ಲಲ್ಲಿ ನೋಡ್ಬೋದು. ಮತ್ತು ಇಲ್ಲಿರುವಂಥ ದೇವರ ರಚನೆ ಕೂಡ ಬೇರೆಲ್ಲ ದೇವರಿಗಿಂತ ಭಿನ್ನವಾಗಿದ್ದಾವೆ. ಇಲ್ಲಿ ತುಂಬ ಎತ್ತರದ ಮತ್ತು ಹಗ್ಗ ಹಾಕಿರೋದಾಗಲಿ, ಶೃಂಗಾರ ಮಾಡಿರೋದಾಗಲಿ, ಛತ್ರಿಗಳಾಗಲಿ, ಇವೆಲ್ಲ ವಿಶೇಷವಾಗಿ ನಮ್ಗೆ ಕಂಡು ಬರ್ತವೆ. ಮತ್ತು ಇಲ್ಲಿರುವಂತಹ ಹೆಜ್ಜೆ ಆಡುವಂಥ ವಿಧಾನವೇ ಭಿನ್ನವಾಗಿದೆ. ಅದಕ್ಕೆ ನಾವು ಎಷ್ಟು ಕಣ್ಣು ತುಂಬಿ ನೋಡಿದಷ್ಟು ಕೂಡ ಕಡಿಮೆನೇ. ಇಂಥ ವಿಶೇಷವಾದ ಮೊಹರಂ ಹಬ್ಬದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು. ಈ ಪರಂಪರೆಯನ್ನು ಇನ್ನೂ ಮುಂದುವರಿಸ್ಬೇಕಂತ ಅನಿಸುತ್ತೆ. ಸಾಧ್ಯ ಆದರೆ ನೀವೊಂದಿನ ಈ ಮುದಗಲ್ ಮೊಹರಂಗೆ ಭೇಟಿ ಕೊಡಿ. ಒಂಥರ ಸಂತೋಷದ ಕ್ಷಣಗಳನ್ನು ಕಣ್ಣು ತುಂಬಿಕೊಳ್ಳೋಕ್ಕೊಂದು ಖುಷಿನೇ ಬೇರೆ. ಯಾಕೆ ಜನ ಜನಸಾಗರ ತುಂಬಿ ಹರಿಯುತ್ತೆ. ಯಾಕಂದರೆ ಎಲ್ಲಿಂದನೋ ಎಲ್ಲಿಂದನೋ ಬಂದಿರ್ತಾರೆ ಜನ. ಅದು ನೋಡೋದೇ ಒಂದು ದೊಡ್ಡ ಖುಷಿ. ಅದು ನಿರಂತರವಾಗಿ ಹತ್ತು ದಿನಗಳ ಕಾಲ ಹಬ್ಬ ನಡೆಯುತ್ತೆ. ಆ ಸವಾರಿಗಳು ನಡೀತವೆ ನಿರಂತರವಾಗಿ. ಮತ್ತು ಬೆಂಕಿ ತುಳಿಯೋದಾಗಲಿ ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಡೀತವೆ. ಕೊನೆಗೆ ಮತ್ತೆ ಎಂಟು ದಿನದ ನಂತರ ಈ ಪೀರ್ಲ ಹಬ್ಬ ಅಂತ ಒಂದು ಮಾಡ್ತಾರೆ, ಅದು ಕೂಡ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ಮತ್ತೆ ಈ ಮಾಹಿತಿ ನಿಮಗೆಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.